ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸರ್ವೇಪಿ ಸುಖಿನಃ ಸಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಸರ್ವೇ ಸುಗುಣಶಾಲಿನಃ. ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಸದೃಶರಾದ ರಾಘವೇಂದ್ರ ಸ್ವಾಮಿಗಳವರ ಭಕ್ತರು ಜಾತ್ಯತೀತವಾಗಿ ದೇಶದ ಉದ್ದದಗಲಕ್ಕೂ ವಿದೇಶಗಳಲ್ಲಿಯೂ ಕೂಡ ಅನೇಕ ಸ್ಥಳಗಳಲ್ಲಿ ಇದ್ದಾರೆ. ಹೇಗೆ ಒಂದು ಊರು ಅಂತಂದರೆ ಆಂಜನೇಯ ದೇವಸ್ಥಾನದ ಇಲ್ಲದೆ ಇರುವಂಥ ಊರು ಇಲ್ಲವೋ, ರುದ್ರದೇವರ ದೇವಸ್ಥಾನವೂ ಇಲ್ಲದೆ ಇರುವಂತಹ ಊರಿಲ್ಲವೋ, ಅದರಂತೆ ರಾಯರ ಭಕ್ತರು ಇಲ್ಲದೆ ಇರುವಂತಹ ಊರು ಇಲ್ಲ ಅಂತ ಹೇಳಿದರೂ ಕೂಡ ಅತಿಶಯೋಕ್ತಿ ಆಗೋದಿಲ್ಲ. ಅಂತಹ ರಾಘವೇಂದ್ರ ಸ್ವಾಮಿಗಳವರ ಭಕ್ತರ ಉಪಯೋಗಕ್ಕೋಸ್ಕರವಾಗಿ MANTRALAYA Yativara ಅನ್ನುವಂತಹ ಹೆಸರಿನಲ್ಲಿ ಒಂದು ಯೂಟ್ಯೂಬ್ ಚಾನಲನ್ನು ಮಾಡಿ ರಾಘವೇಂದ್ರ ಸ್ವಾಮಿಗಳವರ ಮಹಿಮೆ, ಪೂಜೆ ವಿಧಾನಗಳು ಎಲ್ಲವನ್ನೂ ಕೂಡ ಪ್ರಸರಿಸ್ತಾ ಇದ್ದಾರೆ. ಇದರ ಮುಖ್ಯಸ್ಥರಾದಂತಹ ನಮ್ಮವರೇ ಆದ ಮಸೂದನ್ ಅವರು ಬಹಳ ಪರಿಶ್ರಮ ಪಟ್ಟು ಇದನ್ನು ಸೆರೆ ಹಿಡಿದು ಪ್ರಸಾರ ಮಾಡ್ತಾ ಇದ್ದಾರೆ. ಅವರಿಗೆ ನಾವು ತುಂಬ ಮನಸ್ಸಿನಿಂದ ಆಶೀರ್ವಾದವನ್ನು ಮಾಡ್ತಾ ಇದ್ದೇವೆ.
ಎಲ್ಲರಿಗೂ ನಮಸ್ಕಾರ. MANTRALAYA Yativara YouTube ಚಾನಲ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನಾನು ಆಯುರ್ವೇದ ಮತ್ತು ಸಸ್ಯೌಷಧ ತಜ್ಞ ಮಧುಸೂದನ್. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಕೇವಲ 1 ರೂಪಾಯಿಯಲ್ಲಿ ಮಂತ್ರಾಲಯಕ್ಕೆ ಹೋಗಿ ರಾಘವೇಂದ್ರ ಸ್ವಾಮಿಗಳ ದರ್ಶನವನ್ನ ಮಾಡಿ, ರಾಯರ ಸೇವೆಯನ್ನ ಮಾಡಿ ಆನಂದದಿಂದ ಬಂದಂತಹ ಒಬ್ಬ ಸ್ವಾಭಿಮಾನಿ ಅಜ್ಜಿಯ ಬದುಕಿನಲ್ಲಿ ನಡೆದಂಥ ಒಂದು ಸತ್ಯ ಘಟನೆಯನ್ನ ನಿಮಗೆಲ್ಲ ಹೇಳ್ತಾ ಇದ್ದೀನಿ. ಯಾರು ಮೊದಲನೇ ಸಲ ನನ್ನ MANTRALAYA Yativara YouTube channel ನೋಡ್ತಾ ಇದ್ದೀರಾ, ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಈ ವಿಡಿಯೋನ ಎಲ್ಲ ರಾಘವೇಂದ್ರ ಸ್ವಾಮಿಗಳ ಭಕ್ತರಿಗೂ ಶೇರ್ ಮಾಡಿ. ನೋಡಿ, ನನ್ನ MANTRALAYA Yativara ಯೂಟ್ಯೂಬ್ ಚಾನಲ್ನ ಕೆಲವು ವೀಕ್ಷಕರು ಒಂದು ಪ್ರಶ್ನೆ ಕೇಳ್ತಾರೆ. ಆ ಪ್ರಶ್ನೆ ಏನು ಅಂತಂದ್ರೆ, ಸರ್, ನಾವು ಮಂತ್ರಾಲಯಕ್ಕೆ ಹೊರಡಬೇಕು ಅಂತ ಎಲ್ಲ ತಯಾರಿ ಮಾಡ್ಕೊಳ್ತೀವಿ, ಇನ್ನೇನು ಮಂತ್ರಾಲಯಕ್ಕೆ ಹೊರಡಬೇಕು ಅನ್ನುವಷ್ಟರಲ್ಲಿ ಏನೋ ಒಂದು ತೊಂದರೆ ಬಂದ್ಬಿಡುತ್ತೆ, ಏನೋ ಒಂದು ಕೆಲಸ ಬಂದ್ಬಿಡುತ್ತೆ, ನಾವು ಮಂತ್ರಾಲಯಕ್ಕೆ ಹೋಗೋಕೆ ಆಗ್ತಾ ಇಲ್ಲ, ರಾಘವೇಂದ್ರ ಸ್ವಾಮಿಗಳು ನಮ್ಮನ್ನ ಮಂತ್ರಾಲಯಕ್ಕೆ ಯಾಕೋ ಕರೆಸ್ಕೊಳ್ತಾ ಇಲ್ಲ, ಇದು ಯಾಕೆ ನಡೀತಾ ಇದೆ, ದಯವಿಟ್ಟು ತಿಳಿಸ್ತೀರಾ ಅಂತ ನನ್ನನ್ನ ಕೇಳ್ತಾ ಇರ್ತಾರೆ. ನೋಡಿ, ಈ ಪ್ರಶ್ನೆಯನ್ನ ಕೇಳುವಂಥವರಿಗೆ ಈ ಘಟನೆ ಏನು ಹೇಳುತ್ತೆ ಅನ್ನೋದನ್ನ ನೀವು ಕೇಳಿಸ್ಕೊಂಡು ನೀವು ನಿಮ್ಮನ್ನ ಯಾಕೆ ರಾಯರು ಇನ್ನೂ ಕರೆಸ್ಕೊಂಡಿಲ್ಲ ಅಥವಾ ನೀವಿನ್ನೂ ಯಾಕೆ ಮಂತ್ರಾಲಯಕ್ಕೆ ಹೋಗೋಕ್ಕಾಗಿಲ್ಲ ಅನ್ನೋದನ್ನ ನಿರ್ಧಾರ ಮಾಡ್ಕೊಳ್ಳಿ. ನಾನು ಪ್ರತಿನಿತ್ಯ ರಾಘವೇಂದ್ರ ಸ್ವಾಮಿಗಳ ಮಠಕ್ಕೆ ಬೆಳಗ್ಗೆ 7 ಗಂಟೆಗೆ ಹೋಗೋದು ನನ್ನ ಅಭ್ಯಾಸ. ಬೆಳಗ್ಗೆ 7 ಗಂಟೆಗೆ ರಾಯರ ಮಠಕ್ಕೆ ಹೋಗಿ ರಾಯರ ಬೃಂದಾವನಕ್ಕೆ ಪ್ರದಕ್ಷಿಣೆ ನಮಸ್ಕಾರ ಮಾಡಿ ತೀರ್ಥ ಪ್ರಸಾದ ತಗೊಂಡು ಮನೆಗೆ ಬರುವಾಗ ದಾರಿ ಮಧ್ಯೆಯಲ್ಲಿ ಒಂದು ಹೂ ಮಾರುವಂಥ ಒಬ್ಬರು ಅಜ್ಜಿ ಇದ್ದಾರೆ. ಆ ಅಜ್ಜಿ ಹತ್ರ ಹೂ ತಗೊಂಡು ನಾನು ಮನೆಗೆ ಬರುವಂಥದ್ದು ಪ್ರತಿನಿತ್ಯ ನಡೆಯುವಂಥ ಅಭ್ಯಾಸ.
ಈ ಅಜ್ಜಿಯ ವಿಶೇಷ ಏನು ಅಂತಂದ್ರೆ, ಇವರೊಬ್ಬ ಸ್ವಾಭಿಮಾನಿ ಅಜ್ಜಿ. ನೋಡಿ, ಇವರಿಗೆ ಇರೋದು ಒಂದೇ ಕೈ, ಅದು ಬಲಗೈ, ಎಡಗೈ ಇಲ್ಲ ಅವರಿಗೆ. ಪಾಪ ಮದುವೆ ಆಗಿಲ್ಲ, ಮಕ್ಕಳಿಲ್ಲ, ಯಾರೂ ಇಲ್ಲ. ಆದರೆ ಈ ಅಜ್ಜಿ ಪ್ರತಿನಿತ್ಯ ಬೆಂಗಳೂರಿನ KR ಮಾರ್ಕೆಟ್ಗೆ ಹೋಗಿ ಒಂದಷ್ಟು ಹೂವನ್ನ ಖರೀದಿ ಮಾಡಿಕೊಂಡು ತಗೊಂಬಂದು ಫುಟ್ಪಾತಲ್ಲಿ ಇಟ್ಕೊಂಡು ಹೂವನ್ನ ಮಾರಾಟ ಮಾಡುವಂಥದ್ದು ಈಕೆಯ ವೃತ್ತಿ. ಆದರೆ ಈ ಹೂವನ್ನ ತಗೊಂಡು ಬರ್ತಾರಲ್ಲ ಮಾರ್ಕೆಟಿಂದ, ತಗೊಂಡು ಬಂದು ತಾನು ಮಾರಾಟ ಮಾಡುವಂಥ ಸ್ಥಳದಲ್ಲಿ ಕೂತ್ಕೊಳ್ಳೋದಕ್ಕೆ ಮೊದಲು ಆ ಜಾಗನ ನೀಟಾಗಿ ಕಸ ಎಲ್ಲ ಗುಡಿಸ್ಕೊಂಡು ನೀರು ಹಾಕಿ ತೊಳೆದು ಅಲ್ಲಿ ಹೂವನ್ನ ಇಟ್ಕೊಳ್ತಾರೆ. ನಾನು ಒಂದ್ ದಿವಸ ಕೇಳಿದೆ ಅಜ್ಜಿಗೆ, ಯಾಕಜ್ಜಿ ಪ್ರತಿನಿತ್ಯ ನೀವಿಲ್ಲಿ ನೀರು ಹಾಕ್ತೀರಾ, ಕಸ ಗುಡಿಸಿ ಕೂತ್ಕೊಳ್ತೀರಲ್ಲ ಯಾಕೆ ಅಂತ. ನನಗೆ ಗೊತ್ತಿತ್ತು ಯಾಕೆ ಅಂತ, ಆದ್ರೂ ಅವ್ರ ಬಾಯಲ್ಲಿ ಒಂದ್ಸಲ ಕೇಳೋಣ ಅಂತ ಅವ್ರನ್ನ ಕೇಳಿದೆ. ಆಗ ಅಜ್ಜಿ ಕೊಟ್ಟಂತಹ ಉತ್ತರ ಎಷ್ಟು ಅದ್ಭುತವಾಗಿತ್ತು ಅಂತಂದ್ರೆ, ಅವ್ರು ಹೇಳಿದ್ರು, ನೋಡಿ ಸ್ವಾಮಿ, ನನ್ನ ಹತ್ರ ಬರೋ ಅಂಥವ್ರೆಲ್ಲರೂ ಹೂ ತಗೊಂಡು ಅವ್ರ ಮನೆಗೆ ಹೋಗಿ ದೇವ್ರ ಮೇಲೆ ಆ ಹೂ ಬಿಡ್ತಾರೆ. ನಾನು ಇಲ್ಲಿ ರಸ್ತೆನಲ್ಲಿ ಯಾರ್ಯಾರೋ ತುಳಿದೋಗಿರ್ತಾರೆ, ಚಪ್ಪಲಿಲ್ ತುಳಿದೋಗಿರ್ತಾರೆ, ಕಸ ಹಾಕೋಗಿರ್ತಾರೆ, ಏನೇನ್ ಮಾಡಿರ್ತಾರೋ ಗೊತ್ತಿಲ್ಲ. ನಾನು ಹೋದ್ಮೇಲೆ ಈ ಸ್ಥಳದಲ್ಲಿ ನಾನು ಹೂವನ್ನ ಇಟ್ಕೊಂಡು ಮಾರಾಟ ಮಾಡ್ತೀನಿ. ಹಾಗೆ ಮಾರಾಟ ಮಾಡುವಾಗ ಆ ಹೂವನ್ನ ತಗೊಂಡು ಮನೆಗೆ ಹೋಗಿ ಅವರು ದೇವ್ರ ಮೇಲೆ ಇಟ್ರೆ ನನಗೆ ಒಳ್ಳೇದಾಗುತ್ತಾ ಸ್ವಾಮಿ ಅಂತ ಆ ಅಜ್ಜಿ ನನ್ನನ್ನ ಕೇಳಿದ್ರು. ನೋಡಿ, ಎಂಥ ಮಾರ್ಮಿಕವಾದಂಥ ಉತ್ತರ ಅಂದ್ರೆ, ಭಗವಂತನೆಡೆಗೆ ಎಂಥ ಭಕ್ತಿಯ ಅಜ್ಜಿಗೆ ಅಂತಂದ್ರೆ ಅದನ್ನ ನೋಡಿದ್ರೆ ಅಜ್ಜಿಗೆ ಕೈ ಮುಗಿಬೇಕು ಅಂತ ಅನ್ಸತ್ತೆ. ಇಂಥ ಅಜ್ಜಿ 6 ತಿಂಗಳು ಹಿಂದೆ ಒಂದು ಮಾತು ಕೇಳಿದ್ರು ನನಗೆ, ಅಲ್ಲ ಸ್ವಾಮಿ, ನೀವು ಪ್ರತಿನಿತ್ಯ ರಾಯರ ಮಠಕ್ಕೆ ಹೋಗ್ತೀರಾ, ವರ್ಷದಲ್ಲಿ 5-6 ಸಲ MANTRALAYAಕ್ಕೆ ಹೋಗ್ತೀರಾ, ಆ ರಾಗಪ್ಪ ನಿಮ್ಮನ್ನ ಯಾವಾಗ ಅಂದ್ರೆ ಅವಾಗ ಕರೆಸ್ಕೊಳ್ತಾರೆ. ನನ್ನ ಕರ್ಮ ನೋಡಿ, ನನ್ನ ಜೀವನದಲ್ಲಿ ಒಂದ್ಸಲನಾದ್ರೂ ಆ ರಾಗಪ್ಪನ ದರ್ಶನ ಮಾಡ್ಬೇಕು ಅಂತ ಅನ್ಕೊಳ್ತೀನಿ. ಆದ್ರೆ ರಾಗಪ್ಪನ ಹತ್ರ ಹೋಗೋದಕ್ಕೆ ನನಗೆ ದುಡ್ಡು ಇಲ್ಲ, ನನ್ನನ್ನು ಕರ್ಕೊಂಡು ಹೋಗೋರು ಯಾರು ಇಲ್ಲ, ನಾನು ಹೆಂಗ್ ಹೋಗೋದು ರಾಗಪ್ಪನ ಹತ್ರ? ಸಾಯೋದ್ರೊಳಗೆ ಒಂದ್ಸಲ ನನಗೆ ಆ ರಾಗಪ್ಪ ದರ್ಶನ ಕೊಟ್ಟರೆ ಸಾಕು ಸ್ವಾಮಿ ಅಂತ 6 ತಿಂಗಳು ಹಿಂದೆ ನನಗೆ ಹೇಳಿದ್ರು. ನಾನು ಅವಾಗ ಅಜ್ಜಿಗೆ ಒಂದು ಮಾತು ಹೇಳಿದೆ, ಅಜ್ಜಿ ನೀವು ನಿಜವಾಗ್ಲೂ ರಾಯರ ದರ್ಶನ ಮಾಡಬೇಕು ಅಂತ ನಿಮ್ಮ ಮನಸ್ಸಿನಲ್ಲಿ ಇದ್ರೆ ನಾನೊಂದು ಹೇಳ್ತೀನಿ, ಮಾಡ್ತೀರಾ ಅಂತ ಕೇಳಿದೆ. ಹೇಳಿ ಸ್ವಾಮಿ, ಅದೇನು ಮಾಡ್ತೀನಿ ಅಂತಂದ್ರು. ನಾನು ಹೇಳಿದೆ, ನೋಡಿ ಪ್ರತಿನಿತ್ಯ ನೀವು ಎಷ್ಟು ವ್ಯಾಪಾರ ಮಾಡ್ತೀರಾ? ಅಯ್ಯೋ ಒಂದು 400-500 ರೂಪಾಯಿ ಹೂ ತಗೊಂಬರ್ತೀನಿ ಸ್ವಾಮಿ, ಇಲ್ಲಿ ಮಾರಾಟ ಮಾಡ್ತೀನಿ, ಒಂದು 200-300 ಉಳಿಯುತ್ತೆ. ಅವತ್ತವತ್ತಿಂದು ಮನೆಗೊಂದು 2000 ರೂಪಾಯಿ ಬಾಡಿಗೆ ಕೊಡಬೇಕು, ಅವತ್ತಿಂದ ಅನ್ನಕ್ಕೇನಿದೆಯೋ ಅದು ಖರ್ಚಾಗುತ್ತೆ, ಒಂದು 30 ರೂಪಾಯಿ 50 ರೂಪಾಯಿ ಉಳಿಯುತ್ತೆ ಅಷ್ಟೇ ಸ್ವಾಮಿ ಅಂತ ಅಂದರು ಅಜ್ಜಿ. ನಾನು ಅವಾಗ ಹೇಳಿದೆ, ನೋಡಿ ನೀವು ಮನೆಗೆ ಹೋದ್ಮೇಲೆ ಪ್ರತಿನಿತ್ಯ ದೇವರ ಮುಂದೆ 1 ರೂಪಾಯಿ ನಾಣ್ಯವನ್ನ ಇಡಬೇಕು. ನಿಮ್ಮಲ್ಲಿ ರಾಯರ ಫೋಟೋ ಇದೆ ಅಲ್ವಾ ಅಂದೆ. ಇದೆ ಸ್ವಾಮಿ ಅಂದ್ರು. ಆಕೆ ರಾಯರ ಭಕ್ತೆ, ಆದ್ರೆ ರಾಯರ ದರ್ಶನ ಮಾಡಿಲ್ಲ. ನಾನು ಹೇಳಿದೆ, ನೋಡಿ ರಾಯರ ಫೋಟೋ ಮುಂದೆ ನೀವು ವ್ಯಾಪಾರ ಎಲ್ಲ ಮಾಡಿ ಮನೆಗೆ ಹೋದ್ಮೇಲೆ ರಾಯರ ಫೋಟೋ ಮುಂದೆ 1 ರೂಪಾಯಿ ನಾಣ್ಯನ ಇಡಬೇಕು, ಪ್ರತಿನಿತ್ಯ ಇಡಬೇಕು. 6 ತಿಂಗಳು ಇಡೀ ಸಾಕು ನೀವು. 6 ತಿಂಗಳಾದ ತಕ್ಷಣನೇ ರಾಘವೇಂದ್ರ ಸ್ವಾಮಿಗಳು ನಿಮ್ಮನ್ನ ಹೇಗೆ ಕರೆಸ್ಕೊಳ್ತಾರೆ ನೋಡಿ ಅಂತ ಹೇಳಿದೆ ಅವ್ರಿಗೆ. ಏನ್ ಸ್ವಾಮಿ ಮಾತಾಡ್ತಾ ಇದ್ದೀರಾ, 30 ದಿನಕ್ಕೆ 30 ರೂಪಾಯಿ ಆಗುತ್ತೆ, 6 ತಿಂಗಳಿಗೆ 180 ರೂಪಾಯಿ ಆಗುತ್ತೆ, 180 ರೂಪಾಯಲ್ಲಿ ನಾನೆಲ್ಲಾರು MANTRALAYAಕ್ಕೆ ಹೋಗಕ್ಕೆ ಆಗತ್ತಾ ಸ್ವಾಮಿ ಅಂತ ಅಜ್ಜಿ ಕೇಳಿದ್ರು. ಅಜ್ಜಿಗೆ ಹೇಳಿದೆ, 180 ರೂಪಾಯಿ ಲೆಕ್ಕ ಅಲ್ಲ ಅಜ್ಜಿ, ನೀವಿಡುವಂಥ 1 ರೂಪಾಯಿ ಮಾತ್ರ ಲೆಕ್ಕ. ನಿಮ್ಮ 1 ರೂಪಾಯಿ ಆ ದಿನದ ದುಡಿಮೆ ಏನಿದೆ ಅದನ್ನ ರಾಘವೇಂದ್ರ ಸ್ವಾಮಿಗಳು ಸ್ವೀಕರಿಸಿದ್ರು ಅಂತಂದ್ರೆ ಖಂಡಿತವಾಗ್ಲೂ ನಿಮ್ಮನ್ನ MANTRALAYAಕ್ಕೆ ಇನ್ನು 6 ತಿಂಗಳಿಗೆ ಕರೆಸ್ಕೊಂಡೇ ಕರೆಸ್ಕೊಳ್ತಾರೆ ನೋಡಿ ಬೇಕಾದ್ರೆ ಅಂತ ಹೇಳಿದ್ದೆ. ನೋಡಿ, ನಿನ್ನೆ ಇವತ್ತಿಗೆ 6 ತಿಂಗಳಾಯ್ತು, ನಿನ್ನೆಗೆ 6 ತಿಂಗಳಾಯ್ತು. ನಿನ್ನೆ ನಾನು ಅವ್ರ ಹತ್ರ ಹೂ ತರಕ್ಕೆ ಅಂತ ಹೋಗಿ ಅವರನ್ನ ಭೇಟಿ ಮಾಡಿದಾಗ ಅವ್ರು ಹೇಳ್ತಾ ಇದ್ದಾರೆ, ಸ್ವಾಮಿ ನಾಳೆ ನಾನು MANTRALAYAಕ್ಕೆ ಹೋಗ್ತಾ ಇದ್ದೀನಿ, ನೀವ್ ಹೇಳಿದ ಸತ್ಯ ಆಯ್ತು, ರಾಗಪ್ಪ ನನ್ನನ್ನ MANTRALAYAಕ್ಕೆ ಕರೆಸ್ಕೊಳ್ತಾ ಇದ್ದಾರೆ ಸ್ವಾಮಿ ಅಂತಂದ್ರು. ರಾಯರಿಯವರನ್ನ MANTRALAYAಕ್ಕೆ ಕರೆಸ್ಕೊಳ್ತಾರೆ ಅನ್ನುವಂಥದ್ದು ನನಗೆ ಗೊತ್ತಿತ್ತು, ಆದ್ರೆ ನಡೆದಿದ್ದ ಘಟನೆ ಏನು ಅಂತ ಕೇಳುವಂತ ಕುತೂಹಲ ನನಗೆ ಬಂತು. ಅವಾಗ ಕೇಳಿದೆ ಅಜ್ಜಿಗೆ, ಅಜ್ಜಿ 6 ತಿಂಗಳಾದ್ಮೇಲೆ 180 ರೂಪಾಯಿ ಇರುತ್ತೆ, MANTRALAYAಕ್ಕೆ ಹೆಂಗ್ ಹೋಗೋದು ಸ್ವಾಮಿ ಅಂತ ಕೇಳಿದ್ರಲ್ಲ, ಹೆಂಗ್ ಹೋಗ್ತಾ ಇದ್ದೀರಾ ಅಜ್ಜಿ ನೀವು ಅಂತಂದೆ. ಅವಾಗ ಆಕೆ ಹೇಳಿದ್ರು, ಸ್ವಾಮಿ ವಾರದ ಹಿಂದೆ ಒಬ್ರು ಬಂದಿದ್ರು, ಬಂದ್ಬಿಟ್ಟು ನನಗೆ ನಮ್ಮನೇಲಿ ಗೃಹ ಪ್ರವೇಶ ಐತೆ, ಗೃಹ ಪ್ರವೇಶಕ್ಕೆ ಹೂ ತಂದು ಕೊಡ್ತೀಯನಮ್ಮ ಅಂತ ಕೇಳಿದ್ರು. ತಂದ್ಕೊಡ್ತೀನಿ ಸ್ವಾಮಿ, ಎಷ್ಟು ಬೇಕು ಅಂತ ಕೇಳಿದೆ. ಗೃಹ ಪ್ರವೇಶಕ್ಕೆ ಅವ್ರಿಗೊಂದು 35-40 ಸಾವಿರ ರೂಪಾಯಿನಷ್ಟು ಹೂ ಬೇಕಾಗಿತ್ತಂತೆ, ಮನೆ ಅಲಂಕಾರಕ್ಕೆಲ್ಲ ಹೂ ಬೇಕು, ತಂದ್ಕೊಡ್ತೀಯಮ್ಮ ಅಂತ ಕೇಳಿದ್ರು. ಆಯ್ತು ತಂದ್ಕೊಡ್ತೀನಿ ಅಂತಂದೆ. 35,000 ರೂಪಾಯಿ ದುಡ್ಡಿಂದು ಹೂವನ್ನ ತಗೊಂಡು ಮಾರ್ಕೆಟಲ್ಲಿ ಮಾಮೂಲು ನಾನು ಖರೀದಿ ಮಾಡ್ತೀನಲ್ಲ ಅವನ ಹತ್ರ ತಗೊಂಡು ಅವ್ರ ಮನೆಗೆ ಹೋಗಿ ಕೊಟ್ಟೆ ಸ್ವಾಮಿ. 35,000 ರೂಪಾಯಿನ ಹೂ ತಗೊಂಡೋಗಿ ಕೊಟ್ಟೆ, 4,000 ರೂಪಾಯಿ ಲಾಭ ಉಳೀತು. ನೀವು ಹೇಳಿದ ಸತ್ಯ, 6 ತಿಂಗಳಾದ ತಕ್ಷಣನೇ MANTRALAYAಕ್ಕೆ ಹೋಗೋದಕ್ಕೆ ಆ ರಾಗಪ್ಪ ನನಗೆ 4,000 ರೂಪಾಯಿ ಒಂದೇ ದಿನದಲ್ಲಿ ಕೊಟ್ಬಿಟ್ರು ಸ್ವಾಮಿ ಅಂತ ಕಣ್ಣಲ್ಲಿ ನೀರು ಹಾಕೊಂಡು ಹೇಳ್ತಾ ಇದ್ರೆ ನನಗೆ ಆನಂದ ಆಗ್ತಾ ಇದೆ. ಅಂದ್ರೆ ರಾಘವೇಂದ್ರ ಸ್ವಾಮಿಗಳನ್ನ ನಂಬಿದ್ರೆ, ಭಕ್ತಿಯಿಂದ ನನ್ನನ್ನು ಕರೆಸ್ಕೊಳ್ಳಿ ನೀವು ಅಂತ ಕೇಳಿದ್ರೆ ರಾಯರು ಹೇಗೆ ಕರೆಸ್ಕೊಳ್ತಾರೆ ಅನ್ನೋದಕ್ಕೆ ಈ ಸತ್ಯ ಘಟನೆನೇ ಸಾಕ್ಷಿ. ದುಡ್ಡಿದ್ರೆ ಬರಲಿಲ್ಲ, ರಾಯರು ಕೇಳೋದು ನಮ್ಮ ಭಕ್ತಿ. ರಾಘವೇಂದ್ರ ಸ್ವಾಮಿಗಳು ನಮ್ಮನ್ನ ಪರೀಕ್ಷೆ ಮಾಡ್ತಾರೆ. ನನ್ನ ಸನ್ನಿಧಿಗೆ ಬರಬೇಕು ಅಂತಂದ್ರೆ ಇವರಲ್ಲಿ ಎಷ್ಟು ಭಕ್ತಿ ಇದೆ, ಇವ್ರು ನನ್ನನ್ನು ಎಷ್ಟು ನಂಬಿದ್ದಾರೆ ಅನ್ನೋದನ್ನ ರಾಯರ ಪರೀಕ್ಷೆ ಮಾಡ್ತಾರೆ. ರಾಘವೇಂದ್ರ ಸ್ವಾಮಿಗಳನ್ನ ಯಾರು ಅಚಲವಾಗಿ ನಂಬಿ ಶ್ರದ್ಧೆಯಿಂದ ಅವರನ್ನ ಆರಾಧಿಸ್ತಾರೋ ಅಂಥವರ ಮನೆಗೆ ರಾಘವೇಂದ್ರ ಸ್ವಾಮಿಗಳು ಯಾವುದೋ ಒಂದು ವ್ಯಕ್ತಿಯ ರೂಪದಲ್ಲಿ ಬಂದು ಅವ್ರ ಕಣ್ಮುಂದೆ ನಿಲ್ತಾರೆ. ಹಾಗೆ ಬಂದು ನಿಂತಾಗ ಅವರಲ್ಲಿ ರಾಯರನ್ನು ನೋಡುವಂತಹ ಶಕ್ತಿ ನಿಮಗಿರಬೇಕು ಅಷ್ಟೇ. ನೋಡಿ, ಇಲ್ಲಿ ಅಜ್ಜಿ 6 ತಿಂಗಳ ಕಾಲ ನಾನು ಹೇಳ್ದಾಗೆ ಒಂದೊಂದು ರೂಪಾಯಿಯನ್ನ ನಂಬಿಕೆಯಿಂದ ರಾಯರನ್ನು ಕರೆಸ್ಕೊಳ್ತಾರೆ. ಸ್ವಾಮಿಯವರು ಹೇಳಿದ್ದಾರೆ 1 ರೂಪಾಯಿನ ಇಡಬೇಕು ಅಂತ ನಂಬಿಕೆಯಿಂದ ಒಂದೊಂದು ರೂಪಾಯಿನ ಪ್ರತಿನಿತ್ಯ ರಾಯರ ಫೋಟೋ ಮುಂದೆ ಇಡ್ತಾ ಇದ್ರು. 6 ತಿಂಗಳ ನಂತರ ಒಂದು ದಿನ ರಾಘವೇಂದ್ರ ಸ್ವಾಮಿಗಳು ಯಾವುದೋ ಒಂದು ವ್ಯಕ್ತಿಯ ರೂಪದಲ್ಲಿ ಬಂದು ಗೃಹ ಪ್ರವೇಶಕ್ಕೆ 35,000ರಿಂದ 40,000 ರೂಪಾಯಿಗಳ ಹೂವನ್ನ ಖರೀದಿ ಮಾಡಿ ಇವರನ್ನ MANTRALAYAಕ್ಕೆ ಕರೆಸ್ಕೊಳ್ತಾರೆ. ಅಂದ್ರೆ ರಾಯರ ಮಹಿಮೆ ಎಂಥದ್ದು ಅನ್ನೋದನ್ನ ನೀವೇ ಯೋಚನೆ ಮಾಡಬೇಕು. ರಾಘವೇಂದ್ರ ಸ್ವಾಮಿಗಳ ಸನ್ನಿಧಿಗೆ ನಾವು ಸುಮ್ಮನೆ ಹೋಗ್ತೀವಿ ಅಂತ ಅನ್ಕೊಂಡ್ರೆ ಹೋಗಕ್ಕಾಗಲ್ಲ. ರಾಯರ ಜೊತೆಗೆ ನಾವು ಮಾನಸಿಕವಾಗಿ ಕನೆಕ್ಟ್ ಆಗಬೇಕು. ಹಾಗೆ ಕನೆಕ್ಟ್ ಆದಾಗ ರಾಯರು ಖಂಡಿತವಾಗ್ಲೂ ನಿಮ್ಮನ್ನ ಕರೆಸ್ಕೊಂಡೇ ಕರೆಸ್ಕೊಳ್ತಾರೆ. ಈ ಮಧ್ಯದಲ್ಲಿ ನನಗೆ ಆ ಕೆಲಸ ಬಂದ್ಬಿಡ್ತು, ಯಾರೋ ಬಂದ್ರು, ಇನ್ನೆಲ್ಗೋ ಹೊರಟೆ, ಅದ್ಯಾವುದು ಅದಕ್ಕೆ ಕಾರಣ ಅಲ್ವೇ ಅಲ್ಲ. ನೀವು MANTRALAYAಕ್ಕೆ ಹೊರಡ್ತೀನಿ ಅಂತಂದ್ರೆ, ನಾಳೆ ಹೊರಡ್ತೀನಿ ಅಂತಂದ್ರೆ ಬಸ್ ಹತ್ತುತ್ತಾ ಇರಬೇಕು, ಹೋಗ್ತಾ ಇರಬೇಕು. ಹಾಗೆ ಹೋದ್ರೆ ಮಾತ್ರನೇ ನಿಮಗೆ ರಾಘವೇಂದ್ರ ಸ್ವಾಮಿಗಳ ದರ್ಶನ ಭಾಗ್ಯ ಸಿಗೋದು, ರಾಘವೇಂದ್ರ ಸ್ವಾಮಿಗಳ ಅನುಗ್ರಹ ಸಿಗೋದು. ಇವತ್ತಿನ ವಿಡಿಯೋದಲ್ಲಿ ಕೇವಲ 1 ರೂಪಾಯಿಯಲ್ಲಿ MANTRALAYAಕ್ಕೆ ಹೋದಂತಹ ಈ ಸ್ವಾಭಿಮಾನಿ ಅಜ್ಜಿಯ ಸತ್ಯ ಘಟನೆಯನ್ನ ನಿಮ್ಗೆಲ್ಲ ಹೇಳಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷವಾದಂಥ ರಾಯರ ಮಹಿಮೆಯನ್ನ ತಗೊಂಡು ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.
Dim dom da na da dim dom da na dim dom da na dim dom da na. Na.